ನವಚೇತನ ಚಾರಿಟೇಬಲ್ ಟ್ರಸ್ಟ್ ನೂತನ ಕಚೇರಿ ಪ್ರಾರಂಭೋತ್ಸವ ಕಾರ್ಯಕ್ರಮ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಮೇಲ್ಭಾಗದಲ್ಲಿ ನೂತನವಾಗಿ ಟ್ರಸ್ಟ್ನ ಕಾರ್ಯದರ್ಶಿಗಳಾದ ಗಾಂಡ್ಲಹಳ್ಳಿ ಎನ್ ಚಲಪತಿ ನೇತೃತ್ವದಲ್ಲಿ ಕಚೇರಿ ಪ್ರಾರಂಭಿಸಿದರು. ಇನ್ನು ಟ್ರಸ್ಟ್ನ ಕುರಿತು ಕಾರ್ಯದರ್ಶಿಗಳಾದ ಚಲಪತಿ ಮಾತನಾಡಿ, ನಾನು ಉಪನ್ಯಾಸಕರಾಗಿ ಹದಿನೈದು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದೇನೆ. ಸಾಮಾಜಿಕ ವ್ಯವಸ್ಥೆಗಳನ್ನ, ಬಡತನಗಳನ್ನ ಹಾಗೂ ನೋವುಗಳನ್ನ ಕಣ್ಣಾರೆ ಕಂಡು ಅನುಭವಿಸುತ್ತಾ ಬೆಳೆದಂತವನು. ಅದೇ ರೀತಿಯಾಗಿ ಹೋರಾಟಗಾರರ ಜೊತೆಯಲ್ಲಿಯೂ ಸಹ ಬೆಳೆಯುತ್ತಾ ಬಂದ ಕಾರಣ ಬಡತನವನ್ನ ಬಹಳ ಹತ್ತಿರದಿಂದ ಕಂಡಿದ್ದೇನೆ. ಸಮಾಜದಲ್ಲಿ ಮುಖ್ಯವಾಗಿ ಬೇಕಾಗಿರುವಂಥದ್ದು ಬಡತನ ನಿವಾರಣೆಯಾಗಬೇಕಾದ್ರೆ ಪ್ರಮುಖವಾಗಿ ಬೇಕಾಗಿರುವಂಥದ್ದು ಶಿಕ್ಷಣ ಹಾಗೂ ಆರೋಗ್ಯ. ಈ ಎರಡೂ ಸಹ ಇತ್ತೀಚೆಗೆ ಖಾಸಗೀಕರಣವಾಗಿ ಈ ವ್ಯವಸ್ಥೆ ಒಳಗಡೆ ಇವೆರಡು ಉತ್ತುಂಗದಲ್ಲಿರುವಂತಹ ಬೆಲೆಯಾಗಿದೆ. ಯಾರು ಸಹ ಉಚಿತವಾಗಿ ಶಿಕ್ಷಣ ಹಾಗೂ ಆರೋಗ್ಯವನ್ನ ಕಾಪಾಡಿಕೊಳ್ಳಲಾಗ್ತಾ ಇಲ್ಲ. ಸಮಾಜದಲ್ಲಿ ಅಂತಹ ಪರಿಸ್ಥಿತಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ನಾವು ಸ್ಪಂದಿಸಿ ಅದಕ್ಕೆ ಪರಿಹಾರ ಕಂಡುಕೊಳ್ಳುವಂತಹ ನಿಟ್ಟಿನಲ್ಲಿ, ಬಡತನ ಹಾಗೂ ನಿರ್ಗತಿಕತನವನ್ನ ಹೋಗಲಾಡಿಸುವಂತಹ ನಿಟ್ಟಿನಲ್ಲಿ, ಕೈಲಾದಷ್ಟು ನಿಸ್ಸಹಾಯಕರಿಗೆ ಸಹಾಯವಾಗುವಂತಹ ನಿಟ್ಟಿನಲ್ಲಿ ಈ ಟ್ರಸ್ಟ್ ಸ್ಥಾಪನೆ ಮಾಡಲಾಗಿದೆ. ಈಗಾಗಲೇ ನಾವು ಆರು ವರ್ಷಗಳಿಂದ ಸಹ ಹದಿನೈದು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುವಂತಹ ನಿಟ್ಟಿನಲ್ಲಿ ಕೈಲಾದಷ್ಟು ಸಹಾಯ ಮಾಡುತ್ತಾ ಬರ್ತಿದ್ದೇವೆ. ಎಲ್ಲ ಹಿರಿಯರ ಸಹಕಾರದೊಂದಿಗೆ ಜಿಲ್ಲೆ ಹಾಗೂ ಎಲ್ಲ ತಾಲೂಕುಗಳಲ್ಲಿಯೂ ಸಹ ಬೆಳವಣಿಗೆ ಆಗಲಿ ಅಂತ ಕಚೇರಿಯನ್ನು ಆರಂಭ ಮಾಡಲಾಗಿದೆ. ಸಮಾಜದಲ್ಲಿ ಮನುಷ್ಯನಿಗೆ ಮನುಷ್ಯನೇ ಆಗಬೇಕು ಎಂಬ ನಿಟ್ಟಿನಲ್ಲಿ ಮನುಷ್ಯತ್ವ ಹಾಗೂ ಮಾನವೀಯತೆಯಿಂದ ಈ ಟ್ರಸ್ಟ್ ಸ್ಥಾಪನೆ ಮಾಡಲಾಗಿದೆ. ಯಾರಿಗೆ ಅನಾನುಕೂಲವಾಗಿದ್ದಾಗ ವೃದ್ಧರಿಗೆ, ನಿರ್ಗತಿಕರಿಗೆ, ವಿದ್ಯಾರ್ಥಿಗಳಿಗೆ ಸಹಾಯ ಮಾಡೋದ್ರ ಜೊತೆಗೆ ಅನ್ಯಾಯದ ವಿರುದ್ಧ ಹೋರಾಡಲು ಸಹ ಸಿದ್ಧರಿದ್ದೇವೆ ಅಂತ ತಿಳಿಸಿದರು. M N S news Kannada, ಶ್ರೀನಿವಾಸಪುರ.
ನಮಸ್ಕಾರ, ನನ್ನ ಹೆಸರು ಗಾಂಡ್ಲಹಳ್ಳಿ ಎನ್ ಚಲಪತಿ ಅಂತ. ನಾನು ಉಪನ್ಯಾಸಕನಾಗಿ ಸುಮಾರು ಹದಿನೈದು ವರ್ಷಗಳಿಂದ ಕೆಲಸ ಮಾಡ್ತಾ ಸಾಮಾಜಿಕ ವ್ಯವಸ್ಥೆಗಳನ್ನು, ಆ ಬಡತನವನ್ನು ಕಣ್ಣಾರೆ ನೋಡಿ ಮತ್ತು ಅನುಭವಿಸಿ ಬೆಳೆದಂಥವನು. ನಾವು ಈ ಒಂದು ಹೋರಾಟಗಾರರ ಜೊತೆ ಕೂಡ ನಾವು ಆ ಒಡನಾಟ ಇದ್ದಿದ್ದಕ್ಕಾಗಿ ಬಡತನವನ್ನು ಅತಿ ಮೂಲದಿಂದ ನಾವು ನೋಡಿದ್ದೀವಿ. ಹಾಗಾಗಿ ಸಮಾಜದಲ್ಲಿ ಅತಿ ಮುಖ್ಯವಾಗಿ ಬೇಕಾಗಿರುವಂಥದ್ದು ಬಡತನದ ನಿವಾರಣೆ ಆಗಬೇಕಾದ್ರೆ ಒಂದು ಶಿಕ್ಷಣ, ಇನ್ನೊಂದು ಆರೋಗ್ಯ. ಅವೆರಡೂ ಕೂಡ ಈ ಒಂದು ವ್ಯವಸ್ಥೆಯ ಒಳಗಡೆ ತುಂಬ ಖಾಸಗೀಕರಣ ಆಗಿ ತುಂಬ ಅದೊಂದು ರೀತಿಯಾದಂತಹ ಅದನ್ನ ಮನಸ್ಸಿಗೆ ಕೂಡ ತಂದುಕೊಳ್ಳೋಕ್ಕಾಗಿರುವಂಥ ಉತ್ತುಂಗದಲ್ಲಿರುವಂತಹ ಬೆಲೆಯನ್ನು ನೋಡ್ತಾ ಇದೀವಿ ನಾವು. ಯಾರು ಫ್ರೀಯಾಗಿ ಎಜುಕೇಶನ್ ತಗೊಳಕ್ಕಾಗ್ತಾ ಇಲ್ಲ, ಆರೋಗ್ಯವನ್ನು ಕೂಡ ನಾವು ಅದನ್ನ ನೋಡ್ಕೊಳಕ್ ಆಗಿರುವಂಥ ಪರಿಸ್ಥಿತಿಯಲ್ಲಿ ಸಮಾಜದಲ್ಲಿ ಅಂತ ಒಂದು ದೀನ ವ್ಯವಸ್ಥೆಯಲ್ಲಿರುವಂತಹ ಯಾವುದೇ ಸಮಸ್ಯೆಗಳಾದ್ರೂ ಕೂಡ ಆ ಸಮಸ್ಯೆಗಳಿಗೆ ನಾವು ಆ ಸ್ಪಂದಿಸಿ ಅವುಗಳಿಗೆ ಪರಿಹಾರಕ್ಕಾಗಿ ನಾವು ಒಬ್ಬ ಮನುಷ್ಯನಾಗಿ ಹೋರಾಟ ಮಾಡಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ ಆಗಿರೋದ್ರಿಂದ ನಾವು ಅದ್ರ ಪರವಾಗಿ ನಿಲ್ಲಬೇಕು ಅಂತ ಅಬ್ದುಲ್ ಕಲಾಂ ಸಾಹೇಬರು ಹೇಳಿದಂಗೆ ಭಗವಂತನ ಸೃಷ್ಟಿಯಲ್ಲಿರುವವರೆಲ್ಲರೂ ಕೂಡ ಆತನ ಬಂಧುಗಳೇ ಆಗಿರ್ತಾರೆ. ಯಾರು ಅವರುಗಳ ಸೇವೆ ಮಾಡ್ತಾರೋ ಅವರು ಭಗವಂತನ ಹತ್ತಿರ ಆಗಿರ್ತಾರೆ ಅನ್ನುವಂಥದ್ದು. ನಾವು ಅದಕ್ಕಾಗಿ ಆ ಜನಸೇವೆಯನ್ನು ಮಾಡುವ ಮುಖ ಮುಖೇನ ದೇವರಿಗೆ ಹತ್ತಿರ ಆಗಬೇಕು ಹೊರತು ಮೂಢನಂಬಿಕೆಗಳಿಂದ ಅಲ್ಲ ಅನ್ನೋ ಒಂದು ವಿಚಾರಕ್ಕಾಗಿ ಇವತ್ತು ನಾವು ಒಂದು ಸಾಂಕೇತಿಕವಾಗಿ ದಮ್ಮ ಪೂಜೆಯನ್ನು ಮಾಡ್ತಾ ಸಮಾಜದಲ್ಲಿರುವಂತಹ ಆ ಒಂದು ಶೋಷಣೆಯ ವಿರುದ್ಧ ಹೋರಾಟಗಳನ್ನು ಮಾಡಿಕೊಂಡಂಥ ಹೋರಾಟಗಾರರ ಜೊತೆಗೂಡಿ ಸಮಾಜದಲ್ಲಿರುವಂತಹ ಬಡತನವನ್ನ, ಆ ನಿರ್ಗತಿಕತನವನ್ನ ನಾವೇ ನಮ್ಮ ಕೈಲಾದಷ್ಟು ಅದನ್ನು ಹೋಗಲಾಡಿಸ್ಲಿಕ್ಕೆ, ನಿಸ್ಸಹಾಯಕರಿಗೆ ಸಹಾಯಕವಾಗಿ ನಿಲ್ಲಲಿಕ್ಕೆ ನಾವು ಈ ಒಂದು ಟ್ರಸ್ಟನ್ನು ಅಂದರೆ ನವಚೇತನ ಚಾರಿಟೇಬಲ್ ಟ್ರಸ್ಟನ್ನು ಆರಂಭ ಮಾಡಿದ್ದೀವಿ. ಈಗಾಗಲೇ ಆರು ವರ್ಷಗಳಿಂದ ವೈಯಕ್ತಿಕವಾಗಿ ನಾವು ಒಂದಷ್ಟು ಮಕ್ಕಳು, ಒಂದು ಹದಿನೈದು ಜನ ಮಕ್ಕಳನ್ನು ನಮಗೆ ಕೈಲಾದ ಸಹಾಯವನ್ನು ಮಾಡ್ತಾ ವಿದ್ಯಾಭ್ಯಾಸ ಕೊಡಿಸ್ತಾ ಅವರನ್ನು ನೋಡ್ಕೊಳ್ತಾ ಬಂದಿದ್ದೀವಿ. ಇನ್ನೂ ಅದು ಹೆಚ್ಚಾಗಲಿ ಅಂತ ಹೇಳಿ ಈಗ ಕಾನೂನುಬದ್ಧವಾಗಿ ಅದನ್ನು ರಿಜಿಸ್ಟ್ರೇಷನ್ ಮಾಡಿ ತಾಲೂಕಿನಾದ್ಯಂತ ಜಿಲ್ಲೆಯಾದ್ಯಂತ ಅದು ಪಸರಿಸಲಿ ಅಂತೇಳಿ ಒಂದು ಕಚೇರಿ ಆರಂಭ ಮಾಡಿ ಎಲ್ಲ ಹಿರಿಯರ ಒಂದು ಸಹಕಾರದಿಂದ ನಾವು ಇದನ್ನು ಮುನ್ನಡಿಬೇಕಂತ ಇದ್ದೀವಿ. ಸಮಾಜದಲ್ಲಿ ನಾವೆಲ್ಲರೂ ಕೂಡ ಮನುಷ್ಯನಿಗೆ ಮನುಷ್ಯನಾಗಬೇಕು, ಮನುಷ್ಯನಲ್ಲದೆ ಇನ್ಯಾರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ನಾವು ಆ ಮನುಷ್ಯತ್ವದಿಂದ, ಮಾನವತೆಯಿಂದ ಇನ್ನೊಬ್ಬನಿಗೆ ಸಹಾಯಕ್ಕೆ ನಿಲ್ಲಬೇಕು ಅಂತ ಈ ಟ್ರಸ್ಟನ್ನು ನಾವು ಆರಂಭ ಮಾಡಿದ್ದೀವಿ. ತಮ್ಮೆಲ್ಲರ ಸಹಕಾರ ಇರಲಿ. ನಾವು ಈ ಒಂದು ಯಾವುದೇ ರೀತಿಯಾದಂತಹ ಅನಾನುಕೂಲ ಇದ್ದಾಗ ಆ ಮಕ್ಕಳಿಗಾಗಿರ್ಬೋದು, ವೃದ್ಧರಿಗಾಗಿರ್ಬೋದು, ಸಮಾಜದಲ್ಲಾಗಿರ್ಬೋದು, ಅನ್ಯಾಯ ನಡೆದ್ರೆ ಅನ್ಯಾಯದ ವಿರುದ್ಧ ಹೋರಾಟನೂ ಮಾಡಲಿಕ್ಕೆ ಸಿದ್ಧ ಇದ್ದೀವಿ. ಆ ನಿರ್ಗತಿಕತನ ಇದ್ದಾಗ ಅಥವಾ ಬಡತನ ಇದ್ದಾಗ ನಮ್ಮ ಕೈಲಾದ ಮಟ್ಟಿಗೆ ಸಹಾಯಕ್ಕೂ ಕೂಡ ನಾವು ಬದ್ಧರಾಗಿದ್ದೀವಿ ಅಂತ ಹೇಳ್ತಾ ಈ ಟ್ರಸ್ಟನ್ನು ಆರಂಭ ಮಾಡ್ತಾ ಇದ್ದೀವಿ. ಜೈ ಭೀಮ್, ನಮಸ್ಕಾರ.